ಕೃಷ್ಣದೇವರಾಯ ಕಾಲದಲ್ಲಿ ಒಬ್ಬ ನ್ಯಾಯಾಂಗದ ಜಡ್ಜ್ ತೃತೀಯ ಲಿಂಗಿ. ಹಾಂ ನೋಡಿ, ಇದು ರಾಯಚೂರು ಯುದ್ಧ ಏನಾಯಿತು ಅಂದರೆ, ಯಾಕಾಯಿತು ಅಂದರೆ, ಕೃಷ್ಣದೇವರಾಯರು ಅವರ ಸೈನ್ಯದಲ್ಲೂ ಯಾವ ಒಂದು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡ್ತಿರ್ಲಿಲ್ಲ. ಒಬ್ಬ ಸೈಯದ್ ಮರಿಕರ್ ಅನ್ನೋರಿಗೆ ಅವರು 40,000 ಚಿನ್ನದ ವರ ಕೊಟ್ಟು ಅವರನ್ನು ಗೋವಾಕ್ಕೆ ಕಳಿಸ್ತಾರೆ. ಸುಮಾರು 7 ಲಕ್ಷ ಸೈನಿಕರು, 3,600 ಕುದುರೆಗಳು, 551 ಆನೆಗಳು. ಫಸ್ಟ್ ಟೈಮ್ ಬಂದೂಕನ್ನು ಯಾರೂ ನೋಡಿರಲಿಲ್ಲ. ಈ ಪೋರ್ಚುಗೀಸರು ಬಂದೂಕು ತಗೊಂಡು ಬಂದು ಈ ರಾಯಚೂರಿನ ಕೋಟೆನಲ್ಲಿ ಒಂದು ಸಂಧಿ ಗೊಂದಿಗಳಲ್ಲಿ ಏನು ಜಾಗ ಮಾಡಿಕೊಂಡು ಅಲ್ಲಿ ಬಂದೂಕು ಹಾರ್ಸೋಕ್ಕೆ ಶುರು ಮಾಡ್ತಾರೆ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ.
ಅವರು ಒಬ್ಬ ತೃತೀಯ ಲಿಂಗಿ,
ಓ, ಟ್ರಾನ್ಸ್ಜೆಂಡರ್.
ಹಾಂ, ಟ್ರಾನ್ಸ್ಜೆಂಡರ್. ಕೃಷ್ಣದೇವರಾಯ ಕಾಲದಲ್ಲಿ ಒಬ್ಬ ನ್ಯಾಯಾಂಗದ ಜಡ್ಜ್ ತೃತೀಯ ಲಿಂಗಿ. ಇವರು ಏನಾಗ್ತಾರೆ, ಇವ್ರ ಕತೆ ಏನಾಗ್ತಾ ಅಂದರೆ, ಇವರು ತಂದೆ ತಾಯಿಗಳು ಇವ್ರನ್ನ ಹೊರಗೆ ಹೋಗಕ್ಕೆ ಬಿಡ್ತಾ ಇರಲಿಲ್ಲ. ಯಾವಾಗ ತೃತೀಯ ಲಿಂಗಿ ಅಂತ ಗೊತ್ತಾಯಿತು ಆವಾಗ ತಂದೆ ತಾಯಿಗಳು ನೀನು ಒಳಗೆ ವ್ಯಾಸಂಗ ಮಾಡು ಅಂತೇಳಿ ಇವರು ಭಾಳ ದೀರ್ಘವಾಗಿ ವ್ಯಾಸಂಗ ಮಾಡೋಕ್ಕೆ ಶುರು ಮಾಡಿದರು. ನಾನು ಯಾಕೆ ಇದ್ದೀನಿ, ನಮಗೆ ಏನೇನೆಲ್ಲ ಮಾಡ್ಬೋದು ಅಂಥೇಳಿ. ಆಮೇಲೆ ಇವರು ಈ ಉಕ್ಕಡಗಾತ್ರಿ ಅಂತ, ಯಲ್ಲಮ್ಮ ಉಕ್ಕಡಗಾತ್ರಿ ಅವ್ರ ಬಗ್ಗೆನೆಲ್ಲ ತುಂಬ ಆಳವಾಗಿ ಅಧ್ಯಯನ ಮಾಡ್ತಾರೆ. ಆಮೇಲೆ ನಾನು ಏನೇನೆಲ್ಲ ಮಾಡ್ಬೋದು ಅಂತ ಹೇಳಿ ಅವರಿಗೆ ಯೋಚನೆ ಬಂದಾಗ, ನಾನು ಹಂಪೆಯ ಗೈಡ್ ಆಗಿಬಿಡ್ತೀನಿ, ಯಾಕಂದರೆ ಹಂಪೆ ಬಗ್ಗೆ ಎಷ್ಟೊಂದೆಲ್ಲ ತಿಳ್ಕೊಂಡಿದ್ದೀರಲ್ಲ, ನಾನು ಹಂಪೆಯ ಗೈಡ್ ಆಗಿಬಿಡ್ತೀನಿ ಅಂಥೇಳಿ ಇವ್ರ ಮುಖಾಂತರ ಹಂಪೆಯಲ್ಲಿ ಏನೇನಿತ್ತು ರಾಮಾಯಣ ಕಾಲದ ಕತೆಗಳನ್ನೆಲ್ಲ ಹೇಳ್ತಾರೆ ಇವರು ಜನಗಳಿಗೆ. ಹೇಳ್ತಾ, ಇಲ್ಲಿ ವಾಲಿ ಸಂಹಾರ ಆಯಿತು, ಇಲ್ಲಿ ಸುಗ್ರೀವ ಇದ್ದ, ಇಲ್ಲಿ ಸೀತೆ ಸೆರಗು ಅವೆಲ್ಲ, ಕಿಷ್ಕಿಂದೆ ಅದರ ಬಗ್ಗೆ ಎಲ್ಲ ಹೇಳ್ತಾರೆ. ಆಮೇಲೆ ಈ ರಾಣಿಗಳು ಏನಿರ್ತಾರೆ, ಕೃಷ್ಣದೇವರಾಯನ ರಾಣಿಗಳು, ಅವರ ಅರಮನೆಗೆ 3 ಲೇಯರಿನ ರಕ್ಷಣೆ ಇರುತ್ತೆ. ಹೊರಗಡೆ ಮೇಲ್ ಸೋಲ್ಜರ್, ಇನ್ನು ಮಧ್ಯ ಈ ತೃತೀಯ ಲಿಂಗಿಗಳು, ಆಮೇಲೆ ಲೇಡೀಸ್. ಆಮೇಲೆ ಈ ತೃತೀಯ ಲಿಂಗಿಗೆ ಏನು ಅಂದರೆ, she is like a soldier. ಅವ್ರಿಗೇನು ಒಂದು ಆಯುಧ ಕೊಟ್ಟಿರ್ತಾರೆ, ಅದೊಂದು ಮುಚ್ಕೊಂಡಿರಬೇಕು, ಅಂದರೆ ಕಾಣಿಸ್ಬಾರ್ದು ಜನಗಳಿಗೆ ಅನ್ನೋದು ಬಿಟ್ಟರೆ ಅವರು she is like an soldier, normal soldier of the army. So basically ಇದನ್ನು ಹೇಳುವಾಗ ಅವ್ರನ್ನ ಯಾವ ಒಂದು ಭೇದ ಭಾವನೂ ಮಾಡಲಿಲ್ಲ, ತೃತೀಯ ಲಿಂಗಿ ಅಂತ ಮನೆಯಲ್ಲಿ ಕೂರಿಸ್ಲಿಲ್ಲ. ಪೂರ್ತಿ ಹಂಪೆಯನ್ನೆಲ್ಲ ಸುತ್ತಿ ಅಲ್ಲಿನ ಪ್ರವಾಸಿಗರಿಗೆ ಕತೆ ಹೇಳಿದರು. ಆಮೇಲೆ ರಾಣಿಗೆ ರಕ್ಷಣೆ ಕೊಟ್ಟು ನಿಂತ್ಕೊಂಡ್ರು. ಹಾಗೆ ಹಾಂ ನೋಡಿ, ಇದು ರಾಯಚೂರು ಯುದ್ಧ ಏನಾಯಿತು ಅಂದರೆ, ಯಾಕಾಯಿತು ಅಂದರೆ, ಕೃಷ್ಣದೇವರಾಯರು ಅವರ ಸೈನ್ಯದಲ್ಲೂ ಯಾವ ಒಂದು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡ್ತಿರ್ಲಿಲ್ಲ. ಒಬ್ಬ ಸೈಯದ್ ಮರಿಕರ್ ಅನ್ನೋರಿಗೆ ಅವರು 40,000 ಚಿನ್ನದ ವರ ಕೊಟ್ಟು ಅವರನ್ನು ಗೋವಾಕ್ಕೆ ಕಳಿಸ್ತಾರೆ. ನೀವು ಹೋಗಿ ಕುದುರೆ ಬಿಡಿಸ್ಕೊಂಬನ್ನಿ ಗೋವಾದಿಂದ ಅಂತೇಳಿ. ಇವನು ಏನು ಮಾಡ್ತಾನೆ, ಈ ಗೋವಾ ಮುಟ್ಟೋದಿಲ್ಲ, ಗೋವಾ ಬಂದರು ಮುಟ್ಟಲ್ಲ, ಪೋಂಡಾ ಅಂತ ಇದೆ ಗೋವಾದಲ್ಲಿ. ಅಲ್ಲಿಂದ ಇನ್ನೊಬ್ಬ ಬಿಜಾಪುರದ ಸೈನಿಕನ ಜೊತೆ ಓಡೋಗ್ಬಿಟ್ಟು ಬಿಜಾಪುರದಲ್ಲಿ ತಲೆಮರೆಸ್ಕೊಂಡ್ಬಿಡ್ತಾನೆ. ಆವಾಗ ಕೃಷ್ಣದೇವರಾಯರಿಗೆ ತುಂಬ ಸಿಟ್ಟು ಬರುತ್ತೆ, ಇವನು ಹಿಂಗೆ ಮೋಸ ಮಾಡಿಬಿಟ್ನಲ್ಲ ಅಂತೇಳಿ. ಆವಾಗ ಈ ರಾಯಚೂರು is actually between ಈ ವಿಜಯನಗರದ ಅರಸರು ಮತ್ತು ಬಹಮನಿ ಅಥವಾ ಆದಿಲ್ ಶಾ ನಡುವೆ ಜಗಳ ನಡೀತಿದ್ದೆ. ಈ ಕೃಷ್ಣಾ ನದಿ ಮತ್ತು ತುಂಗಭದ್ರಾ ನದಿ ನಡುವೆ ಇರುವ ಫಲವತ್ತಾದ ಭೂಮಿಗೆ, ಅಲ್ಲಿ ತುಂಬ ಒಳ್ಳೆ ಫಲವತ್ತಾದ ಭೂಮಿ ನಡೀತಾ ಇತ್ತು. ಕೆಲವು ವರ್ಷ ಅವರು ವಶಪಡಿಸ್ಕೊಂಡಿದ್ರೆ ಇನ್ನು ಯುದ್ಧ ಮಾಡಿ ಇವ್ರು ಗೆದ್ಕೊಳ್ಳೋರು, ಈ ಥರ ಒಂದು ಚಕಮಕಿ ನಡೀತಾನೆ ಇರ್ತಿತ್ತು. ಆವಾಗ ರಾಯಚೂರಿನಲ್ಲಿ ಇವರು ಇಲ್ಲಿ ನಾವು ಶಿಬಿರ ಹಾಕಿ ಇಲ್ಲಿಂದ ಹೇಗಿದ್ರು ಅವನು ಆದಿಲ್ ಶಾಹಿ ಬಿಜಾಪುರದಿಂದ ಸೈನ್ಯ ಕಟ್ಕೊಂಡು ಬರ್ತಾನೆ, ಇಲ್ಲೇ ನಾವು ಅವರನ್ನು ಯುದ್ಧದಲ್ಲಿ ಸೋಲಿಸಿ ವಾಪಸ್ ಈ ಸೈಯದ್ ಮರಿಕರ್ನ ವಾಪಸ್ ಕರ್ಕೊಂಡೋಗಿ ಅವನಿಗೆ ಕೊಡಬೇಕಾದ ಶಿಕ್ಷೆ ಮತ್ತು ಅವನಿಂದ 40,000 ರೂಪಾಯಿ 40,000 ಚಿನ್ನದ ವರಹಗಳನ್ನ ವಶಪಡಿಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಇವರು ಹಂಪೆಯಿಂದ ರಾಯಚೂರಿಗೆ ಹೋಗ್ತಾರೆ. ಅಲ್ಲಿ ನಾನು ಹೇಳಿದ್ನಲ್ಲ, ಸುಮಾರು 7 ಲಕ್ಷ ಸೈನಿಕರು, 3,600 ಕುದುರೆಗಳು, 551 ಆನೆಗಳು. ಆಮೇಲೆ ಅಲ್ಲಿ full it is a township, ದೊಡ್ಡ ಟೌನ್ಶಿಪ್. ಅಲ್ಲಿ ಎಲ್ಲ ನರ್ತಕಿಯರಿದ್ದಾರೆ, ಅರ್ಚಕರು ಇದ್ದಾರೆ, ದೇವಸ್ಥಾನಗಳು ಇದ್ದಾವೆ, ಕಮ್ಮಾರರು, ಕುಂಬಾರರು ಎಲ್ಲರಿದ್ದಾರೆ. ಒಂದಷ್ಟು 3 ತಿಂಗಳವರೆಗೂ ಅವರು ಅಲ್ಲೇ ಬೀಳ್ಬಿಟ್ಟಿರ್ತಾರೆ. ರಾಯಚೂರು ಕೋಟೆ ಓಪನ್ ಆದರೆ ಅದನ್ನು ವಶಪಡಿಸ್ಕೊಳ್ತೀವಿ, ಇಲ್ಲದಿದ್ರೆ ನಾವೇ ಕೋಟೆ ಬಾಗಿಲು ಹೊಡೆದು ಹೋಗ್ತೀವಿ ಅಂತ. ಅಷ್ಟೊತ್ತಿಗೆ ಬಿಜಾಪುರದಿಂದನೂ ಆದಿಲ್ ಶಾಹಿ ಸೈನ್ಯ ಕರ್ಕೊಂಡು ಬರ್ತಾನೆ. ಬಟ್ ಈ ಒಂದು ಗಾತ್ರವನ್ನು ನೋಡಿ ಅವನು ಓಡೇ ಹೋಗ್ಬಿಡ್ತಾನೆ, ಸೈನ್ಯ ಯುದ್ಧ ಮಾಡೋದು ಬಿಟ್ಟು ಓಡಿ ಹೋಗ್ಬಿಡ್ತಾನೆ. ಆಮೇಲೆ ಕೃಷ್ಣದೇವರಾಯರು ಅವನ ಸೈನಿಕರ ಮೇಲೆ ಯಾಕೆ ಯುದ್ಧ ಮಾಡೋದು, ರಕ್ತಪಾತ ಕಡಿಮೆ ಮಾಡೋದು ಒಳ್ಳೆಯದು ಅಂಥೇಳಿ ಆ ಯುದ್ಧ ಆ್ಯಕ್ಚುಲಿ ನಡೆಯೋದೇ ಇಲ್ಲ, ಅವ್ರು ವಾಪಸ್ ಬಂದುಬಿಡ್ತಾರೆ. ಆಮೇಲೆ ರಾಯಚೂರು ಕೋಟೆ ಬಾಗಿಲು ತೆಗೆಯುತ್ತೆ. ಅಲ್ಲಿಂದ ಅವರಿಗೆ ಮತ್ತೆ ಅವರನ್ನೇ ನಿಯಮಿಸಿ ನೀವು ಸರಿಯಾಗಿ ಆಡಳಿತ ನಡೆಸಿ ಇಷ್ಟು ಕಪ್ಪ ಕಾಣಿಕೆ ನಮಗೆ ಕೊಡಿ ಅಂತೇಳಿ ವಾಪಸ್ ಬರ್ತಾರೆ. ಇದು ಒಂದು ದಿ ಡಿಸ್ಕ್ರಿಪ್ಷನ್ನಲ್ಲಿ ಅದು ಹೆಂಗೆ ಅವರು ಸೆಟಪ್ ಮಾಡಿದರು ಅವ್ರ ಕ್ಯಾಂಪು, ಆಮೇಲೆ ಯಾರ್ಯಾರು ಬಂದರು. ಆದ ಅಷ್ಟೇ ಸಮಯದಲ್ಲಿ ಪೋರ್ಚುಗೀಸರು ಪ್ರವೇಶ ಮಾಡಿರ್ತಾರೆ ಗೋವಾದಲ್ಲಿ. ಕೃಷ್ಣದೇವರಾಯರಿಗೆ ಗೊತ್ತಿರುತ್ತೆ, ಪೋರ್ಚುಗೀಸರು ಬರೀ ವ್ಯಾಪಾರ ಮಾಡೋಕ್ಕೆ ಬಂದಿಲ್ಲ, ಇವರು ಮತಾಂತರ ಮಾಡೋಕ್ಕೆ ಬಂದಿದ್ದಾರೆ, ಆಮೇಲೆ ಹಿಂದೂಗಳನ್ನು ಹಿಂಸೆಗೆ ಪ್ರಾರಂಭ ಮಾಡಿದ್ದಾರೆ ಅಂತ. ಆದರೆ ಕೃಷ್ಣದೇವರಾಯರ ಗಮನ ಇದ್ದಿದ್ದು ಆನೆಗಳ ಮೇಲೆ. ಅವರು ಎಷ್ಟು ಇನ್ನೊಂದು 5,000 ಇನ್ನೊಂದು ಆನೆಗಳು ನನಗೆ, ಸಾರಿ ಕುದುರೆಗಳು, ಇನ್ನೊಂದು 5,000 ಅರಬ್ಬಿ ಕುದುರೆಗಳು ನನಗೆ ಸಿಕ್ಬಿಟ್ರೆ ನಾನು ಇವರನ್ನ ಗೋವಾದಿಂದ ಓಡಿಸ್ಬಿಡ್ತೇನೆ ಪೋರ್ಚುಗೀಸರನ್ನ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಕೆಲವು ಸೈನಿಕರ ಕಮಾಂಡರ್ಸ್ ಅವರು ಕೃಷ್ಣದೇವರಾಯರಿಗೆ ಭಾಳ ಫ್ರೆಂಡ್ಸ್, ಅಂದರೆ ಒಂದು ಗಾಢವಾದ ಮಿತ್ರತ್ವ ಬೆಳೆದು ಅವರು ಇದೇ ರಾಯಚೂರು ಯುದ್ಧದಲ್ಲಿ ಸಹಾಯ ಮಾಡ್ತಾರೆ. ಫಸ್ಟ್ ಟೈಮ್ ಬಂದೂಕನ್ನು ಯಾರೂ ನೋಡಿರಲಿಲ್ಲ. ಈ ಪೋರ್ಚುಗೀಸರು ಬಂದೂಕು ತಗೊಂಡು ಬಂದು ಈ ರಾಯಚೂರಿನ ಕೋಟೆಯಲ್ಲಿ ಒಂದು ಸಂಧಿ ಗೊಂದಿಗಳಲ್ಲಿ ಏನು ಜಾಗ ಮಾಡಿಕೊಂಡು ಅಲ್ಲಿ ಬಂದೂಕು ಹಾರ್ಸೋಕ್ಕೆ ಶುರು ಮಾಡ್ತಾರೆ. ಆ ಹೆದರಿಕೆಯಿಂದ ಅವರು ಕೋಟೆ ಬಾಗಿಲು ತೆಗಿತಾರೆ. ಸೊ ಹಾಗೆ ಪೋರ್ಚುಗೀಸರು ಅವರಿಗೆ ಸಹಾಯನೂ ಮಾಡಿದರು. ಆಮೇಲೆ ಹಂಪೆಯ ಒಂದು ನೀರಾವರಿ ವ್ಯವಸ್ಥೆ ಏನಿದೆ ಅದಕ್ಕೂ ಸಹಾಯ ಮಾಡಿದವರು ಪೋರ್ಚುಗೀಸ್ ತಾಂತ್ರಿಕ ವರ್ಗದವರು. ಸೊ ಹಾಗಾಗಿ ಒಂದು ಲೆವೆಲ್ಲಿನ ಮಿತ್ರತ್ವ ಅವರಿಗೆ ಪೋರ್ಚುಗೀಸರ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.